ಗೌರವಪೂರ್ವಕವಾಗಿ ಅವರನ್ನ ನಾವು ಕರೆಯೋಣ, ಅವರ ಆಶೀರ್ವಚನವನ್ನು ಕೇಳೋಣ. ಪರಮ ಪೂಜ್ಯ ಜನಾಂಗದ ಆರಾಧ್ಯ ದೈವ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಕೃಪಾ ಕಟಾಕ್ಷ, ಅವರ ಆಶೀರ್ವಾದದೊಂದಿಗೆ ನಮ್ಮ ನಿರ್ಮಲಾನಂದ ಸ್ವಾಮೀಜಿಯವರ ಮಾರ್ಗದರ್ಶನ, ಚಿಕ್ಕಬಳ್ಳಾಪುರ ಶಾಖಾ ಮಠದ ಪರಮ ಪೂಜ್ಯರು ಮಂಗಳನಾಥ ಸ್ವಾಮೀಜಿಯವರವರ ಸಾನ್ನಿಧ್ಯದಲ್ಲಿ ಇವತ್ತಿನ ಕಾರ್ಯಕ್ರಮ ತಾಲೂಕಿನ ಬಹುಸಂಖ್ಯಾತ ಒಕ್ಕಲಿಗರಿಂದ ತಾವೆಲ್ಲರಿಗೂ ಆಗಮಿಸಿದಿರಿ. ನಮ್ಮೆಲ್ಲರಿಗೂ ಸ್ವಾಮೀಜಿಯವರ ಮಾರ್ಗದರ್ಶನ ಆಗ್ತಾ ಇದೆ. ಅವರು ಒಳಗಡೆ ಬರ್ತಾ ಇದ್ದಾರೆ. ಪೂರ್ಣ ಕುಂಭದೊಂದಿಗೆ ಅವರನ್ನ ತಾಲೂಕಿನ ಜನತೆ ಸ್ವಾಗತಿಸ್ತಾ ಇದ್ದೀರಿ. ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ತಾರೆ ಅಂತ ಹೇಳಿ ಹೇಳ್ತಾ, ತಾವೆಲ್ಲ ಅನುಕೂಲವಾಗಿ ಯಾರು ಒಂದು ಅರ್ಧ ಗಂಟೆಗಳ ಕಾಲ ತಮ್ಮ ದೂರವಾಣಿಗಳನ್ನ ಆಫ್ ಮಾಡ್ಕೊಳ್ಳೋದ್ರ ಮೂಲಕ ಅಥವಾ ಕಡಿಮೆ ಸೌಂಡ್ ಮಾಡ್ಕೊಳ್ಳೋದ್ರ ಮೂಲಕವಾಗಿ, ಏನು ನಮ್ಮ ಸೈಲೆಂಟ್ ಮಾಡ್ಕೊಳ್ಳೋದ್ರ ಮೂಲಕವಾಗಿ ನಮ್ಮ ಜನಾಂಗದ ಒಳಿತಕ್ಕೋಸ್ಕರವಾಗಿ ಜನಾಂಗದ ಹೋರಾಟ ಸಮಿತಿಯವರು ಸಹಿತ ಇಲ್ಲಿ ಆಗಮಿಸಿದ್ದಾರೆ. ಅವರ ಪ್ರವಚನಗಳನ್ನ ಹೇಳ್ತಾರೆ, ಅವ್ರು ಕೇಳಬೇಕು ಅಂತ ಹೇಳ್ತಾ, ಪರಮ ಪೂಜ್ಯರಿಗೆ, ಪರಮ ಪೂಜ್ಯರಿಗೆ, ಬಾಲಗಂಗಾಧರನಾಥ ಸ್ವಾಮೀಜಿ ಅವರಿಗೆ, ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿ ಅವರಿಗೆ, ಮಂಗಳನಾಥ ಸ್ವಾಮೀಜಿ ಅವರಿಗೆ, ಒಕ್ಕಲಿಗ ಜನಾಂಗಕ್ಕೆ. ಕುಂಭ ಕಳಸದೊಂದಿಗೆ ಸ್ವಾಮೀಜಿಯವರ ಆಗಮನ ಆಗಿದೆ. ಅವರ ಆಗಮನಕ್ಕಾಗಿ ನಾವೆಲ್ಲ ಕಾತರದಿಂದ ತಾಲೂಕಿನ ಜನತೆ ಕಾಯ್ತಾ ಇದ್ದೀವಿ. ಅವರೀಗ ವೇದಿಕೆ ಮೇಲೆ ಆಸೀನರಾಗ್ತಾ ಇದ್ದಾರೆ. ಪರಮ ಪೂಜ್ಯ ಮಂಗಳನಾಥ ಸ್ವಾಮೀಜಿಯವರಿಗೆ, ಮಂಗಳನಾಥ ಸ್ವಾಮೀಜಿಯವರಿಗೆ, ಮಂಗಳನಾಥ ಸ್ವಾಮೀಜಿಯವರಿಗೆ, ಪರಮ ಪೂಜ್ಯ ಬಾಲಗಂಗಾಧರನಾಥ ಸ್ವಾಮೀಜಿಯವರಿಗೆ, ಪರಮ ಪೂಜ್ಯ ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿಯವರಿಗೆ, ಚಿಕ್ಕಬಳ್ಳಾಪುರ ಶಾಖಾ ಮಠದ ಮಂಗಳನಾಥ ಸ್ವಾಮೀಜಿಯವರಿಗೆ. ದಯಮಾಡಿ ವೇದಿಕೆ ಸೀಮಿತವಾಗಿರೋದ್ರಿಂದ ವೇದಿಕೆ ಸೀಮಿತವಾಗಿರೋದ್ರಿಂದ ಸ್ವಾಮೀಜಿಯವರ ಆಗಮನ ಆಗಿದೆ.
ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರುಗಳಾದಂತಹ ಸನ್ಮಾನ್ಯ ಡಾಕ್ಟರ್ ಆಂಜನೇಯಪ್ಪನವರು ಸಹಿತ ವೇದಿಕೆ ಮೇಲೆ ಬರಬೇಕು. ಹಾಗೆ ನಮ್ಮ ಹೊಸಕೋಟೆ ಆಗಮಿಸಿರ್ತಕ್ಕಂಥ ರಾಜಶೇಖರ್ ಅವರು ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರು ವೇದಿಕೆ ಮೇಲೆ ಬರಬೇಕು. ಮತ್ತೋರ್ವ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕರಾದ ಸುರೇಶ್ ಅವರು ವೇದಿಕೆ ಮೇಲೆ ಬರಬೇಕು. ಹಾಗೂ ಈ ತಾಲೂಕಿನ ಮಾಜಿ ಶಾಸಕರು ವೇದಿಕೆ ಮೇಲೆ ಇದ್ದು ಸಭೆಯನ್ನು ಸ್ವಾಗತಿಸೋಕ್ಕೋಸ್ಕರವಾಗಿ ಅವರನ್ನು ಕರೀತಾ ಇದ್ದೀವಿ. ಇದು ತಾಲೂಕಿನ ಸಮಸ್ತ ಒಕ್ಕಲಿಗರ ಸಭೆ. ನಾವೆಲ್ಲ ಟಿ ವಿ ಲಕ್ಷ್ಮೀನಾರಾಯಣರವರು ಹಾಗೆ ಬಿ ಸಿ ಆನಂದ್ರವರು, ನಮ್ಮ ತಾಲೂಕಿನ ಜನಾಂಗದ ಹಿರಿಯರು, ಮಾಜಿ ಶಾಸಕರು ಸಹಿತ ವೇದಿಕೆ ಮೇಲೆ ಆಸೀನರಾಗಬೇಕು. ಈ ಕಾರ್ಯಕ್ರಮ ಎಲ್ಲ ಬಂಧುಗಳೇ, ನಾವು ನೀವೆಲ್ಲ ಏನು ಕಾತುರವಾಗಿ ಕಾಯ್ತಾ ಇದ್ದಂತಹ ಇವತ್ತಿನ ಕರ್ನಾಟಕ ಜಾತಿ ಗಣತಿ ವಿಚಾರವಾದಂತಹ ಏನು ಇವತ್ತಿನ ಸಭೆ, ಈ ಸಭೆ ಯಶಸ್ವಿ ಆಗ್ಬೇಕಾದ್ರೆ ತಾಲೂಕಿನ ಮಹಾಜನತೆಯ ಎಲ್ಲ ಜನಾಂಗದ ಮುಖಗಳು, ಜನಾಂಗದ ಹಿರಿಯರು, ಜನಾಂಗದ ಕಿರಿಯರು, ಮಹಿಳಾ ಸಹೋದರಿಯರೊಂದಿಗೆ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಪ್ರಾರ್ಥನೆಯನ್ನ ನಮ್ಮ ಲಕ್ಷ್ಮಿ ಮತ್ತು ಮಂಗಳದ ತಂಡದವರಿಂದ ಪ್ರಾರ್ಥನೆಯೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ.
ಜೈ ಶ್ರೀನಿವಾಸ. ಓಂ ಓಂ ಓಂ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ತಸ್ಮೈ ಶ್ರೀ ಗುರವೇ ನಮಃ. ಜೈ ಶ್ರೀನಿವಾಸ. ವಂದಿಪೆ ನಿಮಗೆ ಗಣನಾಥ, ಮೊದಲೊಂದಿಪೆ ನಿಮಗೆ ಗಣನಾಥ, ವಂದಿಪೆ ನಿಮಗೆ ಗಣನಾಥ, ಮೊದಲೊಂದಿಪೆ ನಿಮಗೆ ಗಣನಾಥ. ಬಂದ ವಿಘ್ನಗಳು ಗಣನಾಥ, ಬಂದ ವಿಘ್ನಗಳು ಗಣನಾಥ, ವಂದಿಪೆ ನಿಮಗೆ ಗಣನಾಥ, ಮೊದಲೊಂದಿಪೆ ನಿಮಗೆ ಗಣನಾಥ. ಇಂದೇ ರಾವಣನು ಮದದಿಂದ ನಿನ್ನ ಪೂಜಿಸದೆ.